ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಜಯಶ್ರೀ ಅವರು ಹತ್ತನೇ ತರಗತಿಯ ಒಂದು ಪ್ರಮುಖವಾದಂತಹ ಪಾಠ ಘನಾಕೃತಿಗಳು, ಅವುಗಳ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದಕ್ಕೆ ಸಂಬಂಧಪಟ್ಟಂತೆ ವಿವಿಧ ಘನಾಕೃತಿಗಳ ಸೂತ್ರಗಳನ್ನು ಆ ಮಗು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೆ.
ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಎ ಸ್ಕ್ವೇರ್ ಚದರಮಾನಗಳು. ಘನ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆರು ಎ ಸ್ಕ್ವೇರ್ ಚದರಮಾನಗಳು. ಘನದ ಘನಫಲ ಎ ಕ್ಯೂಬ್. ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಎರಡು H into L plus B. ಘನ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು into L B plus B H plus H L. ಆಯತಘನದ ಘನಫಲ L into B into H. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into H plus R. ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವಯರ್ ಎಚ್. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R L pi R. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into L plus R. ಶಂಕುವಿನ ಘನಫಲ ಶಂಕುವಿನ ಘನಫಲ ಒಂದು ಬೈ ಮೂರು pi R pi R square H.
ಹಂಗೆ
ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವಯರ್. ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವಯರ್. ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪೈ ಆರ್ ಸ್ಕ್ವಯರ್. ಗೋಳದ ಘನಫಲ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್ ಸ್ಕ್ವಯರ್. ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೂರು ಪೈ ಆರ್ ಸ್ಕ್ವಯರ್. ಅರ್ಧಗೋಳದ ಘನಫಲ ಎರಡು ಬೈ ಮೂರು ಪೈ ಆರ್ ಕ್ಯೂಬ್. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi L into R one plus R two. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi L into R one plus R two into pi into R one square plus R two square. ಶಂಕುವಿನ ಘನ ಭಿನ್ನಕದ ಘನಫಲ ಪೈ ಒಂದು ಬೈ ಮೂರು pi H into R one plus R two into R one square ಪ್ಲಿನ ಭಿನ್ನಕದ ಘನಫಲ ಒಂದು ಬೈ ಮೂರು pi H into R one square plus R two square plus R one into R two.
ಕೈ ಹಾಂ.
ಧನ್ಯವಾದಗಳು. ಧನ್ಯವಾದಗಳು.
ಇದುವರೆಗೆ ಘನಾಕೃತಿಗಳ ಎಲ್ಲ ಸೂತ್ರಗಳನ್ನು ಪರಿಚಯ ಮಾಡಿಸಿದಂತಹ ನಮ್ಮ ಜಯಶ್ರೀಗೆ ನಮ್ಮ ಎಂ ಎಸ್ ಬಳಗದ ವತಿಯಿಂದ ಒಂದು ಸಣ್ಣ ಬಹುಮಾನ. Okay, thank you.